ಕುಮಟಾ ಪಟ್ಟಣದ ಪೊಲೀಸ್ ಠಾಣೆಯ ವಸತಿ ಗೃಹದ ಬಳಿಯ ಬೊಂಬೆ ದೇವಸ್ಥಾನದಲ್ಲಿ ಪೊಲೀಸರು ಹನ್ನೊಂದು ದಿನಗಳು ಪೂಜಿಸಲಾದ ಗಣಪನನ್ನ ಅದ್ಧೂರಿ ಮೆರವಣಿಗೆಯೊಂದಿಗೆ ಕೊಂಡೊಯ್ದು ಮೀನು ಮಾರುಕಟ್ಟೆಯ ತಾರಿಬಾಗಿಲಿನಲ್ಲಿ ವಿಸರ್ಜಿಸಲಾಯಿತು. ಸದಾ ಡ್ಯೂಟಿಯಲ್ಲಿ ಬ್ಯುಸಿಯಾಗುತ್ತಿದ್ದ ಪೊಲೀಸರು ಗಣಪನ ವಿಸರ್ಜನಾ ಮೆರವಣಿಗೆಯಲ್ಲಿ ಕುಟುಂಬ ಸಮೇತರಾಗಿ ಪಾಲ್ಗೊಂಡು ಸಂಭ್ರಮಿಸಿದರು. ಗಣೇಶ ಚತುರ್ಥಿಯ ನಿಮಿತ್ತ ಎಲ್ಲೆಡೆ ಸಾರ್ವಜನಿಕ ಗಣೇಶೋತ್ಸವ ನಡೆದಂತೆ ಕುಮಟಾ ಪಟ್ಟಣದ ಪೊಲೀಸ್ ಠಾಣೆಯ ವಸತಿ ಗೃಹದ ಬಳಿ ಇರುವ ಬೊಂಬೆ ದೇವಸ್ಥಾನದಲ್ಲಿ ಪೊಲೀಸರು ಮತ್ತು ಅವರ ಕುಟುಂಬಸ್ಥರೆಲ್ಲ ಸೇರಿ ಗಣಪನನ್ನ ಪ್ರತಿಷ್ಠಾಪಿಸಿ ಹನ್ನೊಂದು ದಿನಗಳು ಅದ್ಧೂರಿಯಾಗಿ ಪೂಜೆ ಸಲ್ಲಿಸಿದರು. ಕೊನೆಯ ದಿನವಾದ ಅನಂತ ಚತುರ್ದಶಿಯ ದಿನದಂದು ಗಣಪನ ಮೂರ್ತಿಯನ್ನ ಅದ್ಧೂರಿ ಮೆರವಣಿಗೆಯೊಂದಿಗೆ ಕೊಂಡೊಯ್ದು ಮೀನು ಮಾರುಕಟ್ಟೆಯ ತಾರಿ ಬಾಗಿಲಿನಲ್ಲಿ ವಿಸರ್ಜಿಸಲಾಯಿತು. ಯಾವುದೇ ಹಬ್ಬ ಸಮಾರಂಭ ಸೇರಿದಂತೆ ವಿವಿಧ ಸಭೆ ಕಾರ್ಯಕ್ರಮಗಳಿಗಾಗಿ ಸದಾ ಡ್ಯೂಟಿಯಲ್ಲಿ ಬ್ಯುಸಿಯಾಗಿರುತ್ತಿರುವ ಪೊಲೀಸ್ ಸಿಬ್ಬಂದಿಯು ಗಣಪನ ವಿಸರ್ಜನಾ ಮೆರವಣಿಗೆಯಲ್ಲಿ ಕುಟುಂಬ ಸಮೇತರಾಗಿ ಪಾಲ್ಗೊಂಡು ಸಂಭ್ರಮಿಸಿದರು. ಬ್ಯಾಂಡ್ ಸೆಟ್ ಹಾಗೂ ಡೋಲಿಗೆ ಕುಣಿದು ಕುಪ್ಪಳಿಸಿದ ಪೊಲೀಸರು ಸಖತ್ ಎಂಜಾಯ್ ಮಾಡಿದ್ರು. ಮೆರವಣಿಗೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಯೋಗೇಶ್ ಅವರು ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಎಂಬ ಹಾಡನ್ನ ಸುಮಧುರವಾಗಿ ಹಾಡುವ ಮೂಲಕ ಎಲ್ಲರ ಗಮನ ಸೆಳೆದರು. ಈ ಹಾಡಿಗೆ ಪೊಲೀಸ್ ಸಿಬ್ಬಂದಿ ಲೋಕೇಶ್ ಅರ್ಶಿನ್ಗೊಪ್ಪಿ ಸೇರಿದಂತೆ ಇತರೆ ಸಿಬ್ಬಂದಿಗಳು ಕೂಡ ಸಾಥ್ ನೀಡಿದರು. ಅಲ್ಲದೆ ಎಲ್ಲ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಕೂಡ ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಗಣಪನಿಗೆ ಅಂತಿಮ ವಿದಾಯ ಹೇಳಿದರು.
ಕನ್ನಡ ನಾಡು ಹುಟ್ಟಬೇಕು, ಹುಟ್ಟಿದರೆ ಕಂದ ಮುಂದ ಮುಟ್ಟಬೇಕು, ಬದುಕಿಗೆ ಬಂಡಿ ಇದು ಓಡಿಸುವ ಬಂಡಿ, ಬದುಕಿಗೆ ಜೊತೆಗ ಬಂಡಿ ಇದು ಬಡದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಹುಟ್ಟಿದರೆ ಕಂದ ಮುಂದ ಮುಟ್ಟಬೇಕು, ಬದುಕಿ.
Canara plus news, Kumta.